ಎಲ್ಲರಿಗೂ ನಮಸ್ಕಾರ. ಇಂದು ಕನ್ನಡ ವ್ಯಾಕರಣ ಅನ್ಯಾದೇಶಗಳು ಅಂದರೆ ತತ್ಸಮಗಳು ಮತ್ತು ತದ್ಭವಗಳ ಬಗ್ಗೆ ಅಭ್ಯಾಸ ಮಾಡೋಣ. ಇಲ್ಲಿ ತತ್ಸಮ ಎಂದರೇನು? ಸಂಸ್ಕೃತದ ಕೆಲವು ಶಬ್ದಗಳು ಯಥಾವತ್ತಾಗಿ ಯಥಾವತ್ತಾಗಿ ಕನ್ನಡದಲ್ಲಿ ಪ್ರಯೋಗಿಸಲ್ಪಡುವ ಶಬ್ದಗಳು ತತ್ಸಮಗಳೆನಿಸುತ್ತದೆ. ಇವು ಕನ್ನಡದ ಕನ್ನಡ ಸಂಸ್ಕೃತಿಗಳೆರಡರಲ್ಲಿಯೂ ಒಂದೇ ರೂಪಗಳನ್ನು ಹೊಂದಿವೆ. ನಂತರ ತದ್ಭವಗಳು ಅಂದರೇನು? ಸಂಸ್ಕೃತದಿಂದ ಹುಟ್ಟಿದ ಶಬ್ದಗಳೆರಡು ಶಬ್ದಗಳೆಂದು ಇದಕ್ಕೆ ತದ್ಭವ ಎನ್ನಲಾಗುತ್ತದೆ. ತತ್ ಅದರಿಂದ, ಸಂಸ್ಕೃತದಿಂದ, ಭವ ಅಂದರೆ ಹುಟ್ಟಿದ ಎಂದರ್ಥ. ಈ ಸಂಸ್ಕೃತದಿಂದ ಹುಟ್ಟಿದ ಒಂದು ಶಬ್ದಕ್ಕೆ ತದ್ಭವ ಎಂದು ಕರೆಯಲಾಗುತ್ತದೆ. ಉದಾಹರಣೆ: ದಯ, ದಯ, ದಯೆ, ಕರುಣ, ಕರುಣೆ, ರಾಮ, ರಮೆ, ಯಾತ್ರಾ, ಯಾತ್ರೆ. ಈ ಥರ ಘಂಟ, ಗಂಟೆ, ನಿಂದ, ನಿಂದೆ, ಪುಷ್ಪ, ಪುಷ್ಪ, ರಾಜನ್, ರಾಜ, ಆತ್ಮನ್, ಆತ್ಮ, ಧನಸ, ಧನಸ್ಸು, ತಪಸ್, ತಪಸ್ಸು, ಶಿರಸ, ಶಿರಸನ್ನು, ಸಂಪತ್ತಿ, ಸಂಪತ್ತು, ವಿಪತ್, ವಿಪತ್ತು, ಕ್ಷಣಪ, ಸವಣ, ಆರ್ಯ, ಅಜ್ಜ, ಸ್ಮಶಾನ, ಮಸಣ, ತೃತೀಯ, ತದಿಗೆ. ಈ ಥರ ಜಟ, ಜಡೆ, ಮೀನ, ವೀಣೆ, ದೇವತಾ, ದೇವತೆ, ಶ್ರೇಯಸ್ಸು, ಶ್ರೇಯಸ, ಶ್ರೇಯಸ್ಸು, ವಯಸ್, ವಯಸ್ಸು, ಜಗತ್, ಜಗತ್ತು, ದಿಕ್, ದಿಕ್ಕು, ವಾಕ್, ವಾಕು, ಪ್ರತಿಪತ್, ಪ್ರತಿಪತ್ತು, ಹಂಸ, ಅಂಚೆ, ಮೇತ್ರ, ಬೆತ್ತ, ಪುಸ್ತಕ, ಹೊತ್ತಿಗೆ, ಅಂಗುಷ್ಟ, ಉಂಟಾದ, ಕಲಮ, ಕಳಪೆ. ಈ ಥರ ನಾವು ಉದಾಹರಣೆ ತತ್ಸಮ ಮತ್ತು ತದ್ಭವಗಳ ಉದಾಹರಣೆ ನಾವು ಎಂದು ನೋಡಿದ್ದೇವೆ. ಇದು ನಿಮಗೆ ಈ ತತ್ಸಮ ತದ್ಭವ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವೀಕ್ಷಣೆ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.